ಆತ್ಮೀಯ ಚಿಂತನ ಪ್ರಭಾ ವೀಕ್ಷಕರೇ, ನಮ್ಮ ಮತ ನಮ್ಮ ಬಲ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಧಾರವಾಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹುಬ್ಬಳ್ಳಿ, ಧಾರವಾಡ, ಶಿಗ್ಗಾಂವ ಕ್ಷೇತ್ರದ ಮ- ಜನರ ಮನಸ್ಥಿತಿ ಹೇಗಿತ್ತು ಅಂತ ತಿಳ್ಕೊಂಬಂಡಾಯ್ತು. ಇವಾಗ ನಾವು ಕಲಘಟಗಿ ತಾಲೂಕಿಗೆ ಬಂದಿದ್ದೀವಿ. ಎಸ್ ವೀಕ್ಷಕರೇ, ಇಲ್ಲಿನ ಜನರ ಮನಸ್ಥಿತಿ ಹೇಗಿದೆ, ಅವರ ಅಭಿಪ್ರಾಯ ಹೇಗಿದೆ ಅಂತ ತಿಳ್ಕೊಂಬರೋಣ ಬನ್ನಿ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಕೃಷ್ಣಪ್ಪ ರೀ.
ಕೃಷ್ಣಪ್ಪ ಅವರೇ, ಇವಾಗ ಎಂ ಪಿ ಎಲೆಕ್ಷನ್ಸ್ ಬರತೈತಿ.
ಹ್ಞೂ ರೀ.
ಏನೇನು ನಿಮ್ಮ ಊರಿಗೆ ಒಳ್ಳೆ ಕಾರ್ಯಗಳಾಗಿದಾವೆ? ಎಂ ಪಿ ಎಲೆಕ್ಷನ್ ಯಾರ್ಯಾರು ನಿಂತಿದ್ದಾರೆ?
ಈಗೆಲ್ಲ ಊರಿಗೆಲ್ಲ ಕಾರ್ಯಕರ್ತ ಎಲ್ಲ ಎಲ್ಲ ಕರೆಕ್ಟ್ ಆಗ್ಯಾವ.
ಹಾ.
ಗಂಡು ಹುಡುಗರಿಗೆ ಹೆಣ್ಣು ಹುಡುಗರು ಸಿಗೋಲ್ವು.
ಹ್ಮ್ ಹ್ಮ್ ಅದ ಪ್ರಾಬ್ಲಮ್.
ಅದು ಹೆಣ್ಣು ಹುಡುಗರಿಗೆ ಇನ್ನಷ್ಟು ಸಾಲಿ ಕಲ್ ಕಲ್ಸಿ ಓಟಾಗ ಹಚ್ಚಬೇಕು ಅದ ಒಂದು.
ಹಾ. ಕನ್ಯಾನ ಸಿಗುವಲ್ಲ, ಅದ ದೊಡ್ಡ ಪ್ರಾಬ್ಲಮ್ ಈಗ.
ಹಾಂ.
ಹಾ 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 ಮತ್ತೆ ಏನ್ ಇದಕ್ಕೆ ಪರಿಹಾರ ಏನ?
ಏ ಪರಿಹಾರ ಏನಂದ್ರೆ ಸಾ ಗೌರ್ಮೆಂಟ್ದವ್ರು ಸಾಕಷ್ಟು ಸಣ್ಣ ಹುಡುಗರಿಗೆ ಹದಿನೆಂಟು ವರ್ಷ ಮೂವತ್ತು ವರ್ಷ ಸಂಸಾರ ಅವರ ಮಾಡಿ ಹಚ್ಚಾರ ನೋಡು.
ಹಾ. ಹಾ.
ಪರಮಾತ್ಮ ಮಾಡಿ ಹಚ್ಚಿಲ್ಲ.
ಹಾ.
ಪರಮಾತ್ಮ ಮೊದಲಿಂದ ಹದಿನಾಲ್ಕು ಹದಿನೈದು ವರ್ಷಕ್ಕೆ ಬಾಳೆ ಮಾಡಕ್ಕೆ ಹಚ್ತಿದ್ರು.
ಹಾ.
ಮಕ್ಕಳು ಬಾಳೆ ಮಾಡ್ತಕೊಂಡು ಮನೆ ಹೋಗ್ತಿದ್ವು.
ಹಾ.
ಈಗಿನ ಹದ ಮೂ ಇಪ್ಪತ್ತೈದು ಮೂವತ್ತು ವರ್ಷದ ಮಟನೂ ಸಾಲಿ ಕಲಿಸ್ತಾರ.
ಹಾ.
ತಡ್ಕೊಳ್ಳಾರ್ಕ ಅಲ್ಲೇ ಯಾರನ್ನಾರ ಒಬ್ಬ ಜೋಡಾಗಿ ಹೊಂಟು ಹಂಗೆ ಹೊಂಟವ್ರಿಗೆ ಬೆಟ್ಟಾಗತ್ತು.
ಹ್ಮ್.
ಈ ಸಂಪನ್ನ ಇದ್ದಿದ್ದು ಕ ಕನ್ಯೆ ಸಿಗದಂಗೆ ಹಾಕೊಂಡು ಕುಂತು.
ಈಗ ಎಂ ಪಿ ಆಗಿ ನಾಲ್ಕು ಸತಿ ಪ್ರಹ್ಲಾದ್ ಜೋಶಿ ಅವರು ಕೆಲಸ ಮಾಡಿದಾರ. ನಿಮ್ಮ ಊರಿಗೆ ಏನೇನು ಒಳ್ಳೇದ್ ಮಾಡಿದಾರ?
ಎಲ್ಲಾರು ಮಾಡ್ಯಾರ ಬಿಡ್ರಿ. ಪ್ರಹ್ಲಾದ್ ಜೋಶಿ ಅವ್ರು ಮಾಡ್ಯಾರ, ಎಲ್ಲಾರು ಮಾಡ್ಯಾರ, ಎಲ್ಲ ಒಳ್ಳೇದೆಲ್ಲ ಮಾಡ್ಯಾರ.
ಹಾ. ಹಾ.
ಇದು ಒಳ್ಳೇದು ಆಗದಿಲ್ಲದು ಇದು ಒಂದ ಈಗ.
ಯಾವ್ದು? ಹಾ.
ಇದು ಒಂದ ಉಳ್ದಿದ್ದು ಬೇರೆ ನಮ್ಗೆ ಏನು ಮತ್ತೆ ಕೇಳಬೇಡ್ರಿ, ಮತ್ತು ನಾವೇನು ಹೇಳೋದೂ ಇಲ್ಲ.
ಅಣ್ಣ ಹೇಳ್ರಿ, ನಿಮಗೆ ಏನ್ ಅನ್ಸುತ್ತೆ? ಈಗ ಎಂ ಪಿ ಎಲೆಕ್ಷನ್ ಬರತೈತಿ, ಯಾರನ್ನ ಗೆಲ್ಸ್ಬೇಕಂತ ನಿರ್ಧಾರ ಮಾಡ್ರಿ?
ನಮ್ಗೆ ನಮಗೆ ಬಿ ಜೆ ಪಿ ತರ್ಬೇಕು ಅನ್ನೋ ಮನಸ್ಸೈತ್ರಿ.
ಬಿಜೆಪಿ ಯಾಕೆ BJP?
B J B J P ಯಾಕೆ ತರ್ಬೇಕಂದ್ರೆ ನರೇಂದ್ರ ಮೋದಿ ಅವ್ನ ತರ್ಬೇಕು.
ಹಾ.
ಯಾಕಂದ್ರೆ ಇವರು ಕಾಂಗ್ರೆಸ್ನವರು ಹೆಣ್ಮಕ್ಳಿಗೆ ಬಸ್ಸಿನ ಸಹಕಾರ ಕೊಟ್ಟರು, ಎರಡೆರಡು ಸಾವಿರ ರೂಪಾಯಿ ಕೊಟ್ಟರು.
ಹಾ. ಹಾ. ಕೊಟ್ರು.
ಗಂಡ ಒಂದಿಟ್ಟು ಏನಾರ ಮಾಡಿದ್ರೆ ಹೆಂಡ್ತಿ ಆಧಾರ್ ಕಾರ್ಡ್ ಬಗಲಾಗ ಹಿಡ್ಕೊಂಡು ಮಲ್ಕಟ್ನಾಗ ಇಟ್ಕೊಳ್ಳೋದು, ಇವ್ರು ಬಸ್ ಹತ್ತಿ ಹೋಗೋದು, ವಿಚಾರಣೆ ಮಾಡಕತ್ರಿ ಇವರು.
ಹ್ಮ್. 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 ಹ್ಮ್.
ಗಂಡು ಮಕ್ಳದ್ದು ಮತ್ತೆ ಏನು ಡಿಮಾಂಡ್ ಉಳಿತೈತಿ ಅದ್ರಾಗ?
ಹ್ಮ್.
ಗಂಡು ಮಕ್ಳಿಗೆ ಯಾಕೆ ಸೌಲಭ್ಯ ಕೊಟ್ಟಿಲ್ಲ ಕಾಂಗ್ರೆಸ್ನವರು?
ಹ್ಮ್. ಹ್ಮ್.
ಇದು ನಮ್ಗೆ ಅದ ಗಣ ಹೆಣ್ಮಕ್ಳಿಗೆ ಬಿಗಿಟ್ಟು ಗಂಡು ಮಕ್ಳಿಗೆ ಒಂದು ಸೌಲಭ್ಯ ಕೊಡ್ಬೇಕು.
ಹ್ಮ್.
ರೈತರಿಗೆ ಏನು ಬೆಲೆ ಐತಿ ಅದ್ರಾಗ?
ಹ್ಮ್. ಹ್ಮ್.
ರೈತರಿಗೆ ಏನು ಬೆಲೆನೇ ಇಲ್ಲ.
ಹ್ಮ್. ಹ್ಮ್.
ರೈತರಿಗೆ ಏನು ಬೆಲೆನೇ ಇಲ್ಲ. ದುಡ್ದಷ್ಟೆಲ್ಲ ಮೈ ಮ್ಯಾಗ. ಒಂದು ಆಳಿನ ಕರ್ಕೊಂಡು ಹೋದ್ವಿ ಅಂದ್ರೆ ಎರಡೂವರೆ ಮುನ್ನೂರು ರೂಪಾಯಿ ಕೇಳ್ತಾರೆ ನಮ್ಗೆ ಅವ್ರು. ಒಂದು ಗಂಡಾಳ್ ಕರ್ಕೊಂಡು ಹೋದ್ವಿ ಅಂದ್ರೆ ನಾಲ್ಕುನೂರು ಐದ್ನೂರು ರೂಪಾಯಿ ಕೇಳ್ತಾರೆ ಅವ್ರು. ಅವ್ರಿಗೇನು ಬೆಲೆ ಐತಿ?
ಈಗ ಎಂ ಪಿ ಎಲೆಕ್ಷನ್ಯಾಗ ಪ್ರಹ್ಲಾದ್ ಜೋಶಿ ಅವ್ರು ಏನಾದ್ರು ಗೆದ್ದು ಬಂದ್ರ ಅಂದ್ರ ಅವ್ರ ಕಡೆಯಿಂದ ಏನ್ ಕೆಲಸ ಕಾರ್ಯಗಳು ಆಗ್ಬೇಕನ್ಸತ್ ನಿಮ್ಗ?
ಹಾಂ, ಆಗ್ಬೇಕ್ರಿ. ಮತ್ತೆ ಮತ್ತು ನಮ್ಮಂಥ ಬಡ ಬಗ್ಗರಿಗೆ ಏನು ಸೌಲಭ್ಯ ಮಾಡಲಿಲ್ಲ ಅಂದ್ರೆ ಮತ್ತೆ ಅವ್ರನ್ನ ತೊಗೊಂಬಂದ್ರೆ ಏನು ಮಾಡ್ಬೇಕು ನಾವು?
ಹಾ. ಹಾ.
ಅವ್ರು ಮತ್ತೆ ಸೌಲಭ್ಯ ಮಾಡ್ಬೇಕು. ಅವ್ರು ತೊಗೊಂಬ ಬರಲಿಲ್ಲ ಅಂತಂದ್ರೆ ಮತ್ತು ಅವ್ರು ಬಂದ್ರೆ ನಮ್ಗೆ ಏನು ಉಪಯೋಗ? ಅವ್ರನ್ನ ಮಾಡ್ಬೇಕು ಅವರು.
ಈಗ ನಿಮ್ಮ ಮತ?
ಬಿ ಜೆ ಪಿನ.
ನೆಕ್ಸ್ಟ್ ನಿಮ್ಮ ಹೆಸರು?
ನನ್ನ ಹೆಸರು ಸುಧಾ ಮಲ್ಲಾಡ್ದಂತ.
ಸುಧಾ ಅವರೇ, ಇವಾಗ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ಏನು ಅನಿಸ್ತಾ ಇದೆ ನಿಮಗೆ ಇವಾಗ?
ವೋಟ್ ಮಾಡಬೇಕು ಅಂತ ಅನಿಸ್ತಾ ಇದೆ, ಬಟ್ ವೋಟ್ ಮಾಡಿದ್ರೂ ಉಪಯೋಗ ಇಲ್ಲ ಅಂತಂದು ಅನಿಸ್ತಾ ಇದೆ.
ಹಾಂ, ಯಾಕೆ ಹಂಗೆ?
ಯಾವುದು ಅವಕಾಶ ಇಲ್ಲ ಮತ್ತು ಹೊಳ್ಳಿ ನಮ್ಗೆ ಓದಂಥ ಹುಡ್ರಿಗೆ ಯಾವುದು ಕಾಲ್ಫಾರ್ಮ್ ಸಹಿತ ಇಲ್ಲ.
ಹಾಂ
ಈಗೀಗ ಕಾಲ್ಫಾರ್ಮ್ ಮಾಡಿದ್ದಾರೆ ಮತ್ತು ಟೈಮ್ ಶೆಡ್ಯೂಲು ಸರಿ ಇಲ್ಲ. ಮಾಡಿದ ಕಾಲ್ಫಾರ್ಮಿನೂ ಇನ್ನೂ ಲಿಸ್ಟ್ ಸಹಿತ ಬಿಡ್ತಾ ಇಲ್ಲ ಎಷ್ಟೋ ಇದನ್ನು. ಅಷ್ಟಿಂದ ಎಷ್ಟು ಪ್ರಾಬ್ಲಮ್ ಆಗೈತಿ. ರೂಮ್ ಮಾಡ್ಕೊಂಡು ಓದ್ತಿರ್ತಾರೆ ಎಷ್ಟೋ ಜನ, ಸಾಲ ಮಾಡಿ ಇದು ಮಾಡ್ತಿರ್ತಾರೆ. ಹಿಂಗಾಗಿ ಅವರು ತಮ್ಮ ರಾಜಕೀಯದ ನೋಡ್ಕೊಳ್ಳೋಕ್ಕೋಸ್ಕರ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡ್ತಿದ್ದಾರೆ. ಹಿಂಗಾಗಿ ವಿದ್ಯಾರ್ಥಿಗಳು ತಾವು ಪರ್ಟಿಕ್ಯುಲರ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಹೇಳಾಕುಂತೀನಿ ನಾನು, ಅವರು ತಮ್ಮ ವೋಟಿಂಗ್ನ ಸರಿಯಾಗಿ ನೋಡಿ ಬಳಕೆ ಮಾಡ್ಕೋಬೇಕು ಅಂತಂದು. ತಮ್ಮ ಅಂದ್ರೆ ತಮ್ಮ ಕಾಲ್ಫಾರ್ಮ್ಗಿಂದ ಇದಾಗ್ಲಿ, ತಮ್ಗೆ ಅನಿಸ್ತಾರ ಇದು ಓಟ್ ಹಾಕ್ಲಿ. ಬರೀ ನನ್ನ ನಾಯಿ ನಮ್ಮ ಮನ್ಯಾಗ ಈ ಪಕ್ಷಕ್ಕೆ ಹಾಕ್ತಾರೆ, ನಮ್ಮ ಮನ್ಯಾಗ ಆ ಪಕ್ಷಕ್ಕೆ ಹಾಕ್ತಾರ ಅಂತ ನೋಡಿ ಯಾರು ವೋಟ್ ಮಾಡಕ್ ಹೋಗ್ಬ್ಯಾಡ್ರಿ. ನಿಮ್ಮ ಎಜುಕೇಶನ್ ದೃಷ್ಟಿ, ಯಾಕಂದ್ರೆ ನಿಮ್ಮ ಹಿಂದೆ ಇನ್ನೂ ಎಷ್ಟೋ ಜನ ಓದೋರು ಕಲಿಯೋರು ಅದಾರ, ಅವ್ರನ್ನೂ ದೃಷ್ಟಿಲಿ ಇಟ್ಕೊಂಡು ವೋಟ್ ಮಾಡ್ರಿ, ಯಾಕಂದ್ರೆ ಅವ್ರಿಗೂ ಹೆಲ್ಪ್ ಆಕೈತಿ ಅಂತಂದು.
ಮೇಡಮ್, ನಿಮ್ಮ ಅಭಿಪ್ರಾಯ? ಸರ್, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್, ಮಾದೇವಪ್ಪ ಅಂತ ಹೇಳ್ರಿ.
ಮಾದೇವಪ್ಪ ಅವರೇ, ಇವಾಗ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ಏನ್ ನಿಮ್ಮ ಅಭಿಪ್ರಾಯ ಈ ಸತಿ?
ಹ್ಞೂ ಸರ್, ನಮ್ದು ಬಿ ಜೆ ಪಿ ಐತಿ ನೋಡ್ರಿ.
ಯಾಕೆ ಬಿಜೆಪಿ?
ನಾವು ಅದ ಸರ್ಕಾರಕ್ಕೆ ನಾವು ಮತದಾನ ಮಾಡ್ತೇವೆ ರೀ.
ಯಾಕ್ರಿ?
ಯಾಕ್ರಿ ಅಂದ್ರೆ ಏನು ಹೇಳ್ಬೇಕ್ರಿ ನಾವು, ನಮ್ಮ ಪ್ರೀತಿ ಅಲ್ಲೈತ್ರಿ.
ಹಾ, ಯಾಕೆ ಕಾಂಗ್ರೆಸ್ ಸರ್ಕಾರ ಯಾಕೆ ಬೇಡ?
ಹಾಂ, ನಮಗೆ ಬ್ಯಾಡ್ರಿ ಅವ್ರು.
ಹಾ ಹಾ ಹಾ
ಗ್ಯಾರಂಟಿ ಸರಿಯಾಗಿ ಮೂಮೆಂಟ್ ಮಾಡಿಲ್ಲ. ಕೆಲವೊಂದಿಷ್ಟು ಜನಕ್ಕೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಮಾಡಿದಾರೆ, ಸೆವೆಂಟಿ ಫೈವ್ ಪರ್ಸೆಂಟೇಜ್ ಇನ್ನೂ ಜನರಿಗೆ ಮುಟ್ಟಿಲ್ಲ.
ಹಾ ಹಾ ಮತ್ತೆ ಹೆಣ್ಮಕ್ಳೆಲ್ಲ ಆಡಿ ಹೊಗಳ್ತಾ ಇದಾರೆ ಅವ್ರಿಗೆ.
ಅವ್ರಿಗೆ ಬೈತಿದ್ದಾರೆ ರೀ, ಅವರು ಹೊಗಳ್ತಿದ್ದಾರಲ್ರಿ, ಹೊಗಳ್ತ ಅದೇ ಹೇಳಿದ್ನಲ್ರಿ, ನಾಲ್ಕನೇ ಭಾಗ ಅಷ್ಟೇ ಅವ್ರನ್ನ ಹೊಗಳವ್ರು.
ಹಾ ಹಾ ಹಾ
ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ಏನೈತಲ್ಲ ಅವರು ಇವ್ರನ್ನ ಬೈಯವರು.
ಹಾ ಹ್ಞೂ ಈ ಕಲಘಟಗಿಗೆ ಯಾರು ಎಂ ಪಿ ಆಗ್ಬೇಕಂತೀರಿ?
ಪ್ರಹ್ಲಾದ್ ಜೋಶಿ ರೀ.
ಹಾ, ಪ್ರಹ್ಲಾದ್ ಜೋಶಿ ಅವ್ರು ಏನೇನು ಮಾಡ್ಯಾರ ಇಲ್ಲಿ ಕಲಘಟಗಿಗೆ?
ಹ್ಞೂ, ಕೆಲಸ ಮಾಡಿದಾರೆ ರೀ.
ಹಾ,
ಹ್ಞೂ,
ಇನ್ನು ಏನೇನು ಮಾಡ್ಬೇಕಾಗೈತಿ ಈಗ ಅವ್ರು?
ಇನ್ನು ಆರ್ಸಿ ಬಂದಿಂದ ನಾವು ಏನು ಕೇಳ್ತೀವಲ್ಲ ಅದನ್ನ ಮಾಡ್ತಿದ್ದಾರೆ.
ಎಲ್ಲ ಮಾಡ್ತಾರಂತ ಭರವಸೆ ಐತಿ.
ಹಾಂ, ಭರವಸೆ ಐತ್ರಿ.
ಹಾ, ಹಂಗಂದ್ರೆ ಈ ಸತಿ ನಿಮ್ಮ ಮತ
ಹ್ಞೂ, ಬಿ ಜೆ ಪಿಗೆ, B J P.
B J P. Thank you. ನೋಡಿ, ಎಂ ಪಿ ಎಲೆಕ್ಷನ್ಸ್ ಬರ್ತಾರೆ ಇವಾಗ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಅಲ್ಲಿ ಯಾರ್ಯಾರು ನಿಂತಿದ್ದಾರೆ ಏನು?
M P election Pralhad Joshi B J P ನಿಂತ್ಕೊಂಡ್ರ. ನಾವು ಮಾಡೋದು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಓಟು ಬಿ ಜೆ ಪಿನೇ ಐತಿ. B J P M A ಇವರ ಪ್ರಹ್ಲಾದ್ ಜೋಶಿಗೆ ಹಾಕೋದು, ಅದನ್ನ ಬಿಟ್ಟು ಬದಲಿ ಏನು ಮಾಡಂಗಿಲ್ಲ.
ಯಾಕೆ ಪ್ರಹ್ಲಾದ್ ಜೋಶಿ ಅವ್ರಿಗೆ?
ಕೆಲಸ ಒಳ್ಳೆ ಅಭಿವೃದ್ಧಿ. ಯಾಕಂತಂದ್ರೆ ಪ್ರಹ್ಲಾದ್ ಜೋಶಿ ನೋಡ್ಬೇಕು, ನೋಡಿ ಹಾಕ್ಬೇಕು ಅನ್ನೋಂಥದ್ದೇನಿಲ್ಲ. ಮ್ಯಾ ಮೋದಿಯವ್ರು ನೋಡ್ತೀವಿ, ಅಭಿವೃದ್ಧಿ ಕೆಲಸ. ದೇಶ ಉಳಿಬೇಕಂತಂದ್ರೆ ಪ್ರಹ್ಲಾದ್ ಜೋಶಿಗೆ ಓಟ್ ಹಾಕ್ಬೇಕು. ಪ್ರಹ್ಲಾದ್ ಜೋಶಿಗೆ ಓಟ್ ಹಾಕಿದ್ವಿ ಅಂತಂದ್ರೆ ಮ್ಯಾಗ ಮೋದಿಯವ್ರು ಬರ್ತಾರ. ನಮಗೆ ಮೋದಿ ಇರಬೇಕು, ದೇಶ ಉದ್ಧಾರ ಆಗ್ಬೇಕು, ದೇಶ ಸುರಕ್ಷಿತವಾಗಿರ್ಬೇಕು ಅಂತಂತಂದ್ರೆ ನಾವು ಬಿ ಜೆ ಪಿಗೆ ಓಟ್ ಕೊಡಬೇಕು. ಅದಕ್ಕೋಸ್ಕರ ಬಿ ಜೆ ಪಿ ಮಾಡ್ತೇವೆ.
Thank you thank you sir.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ ಹೇಳ್ರಿ. ತಮ್ಮ ಹೆಸರು ಚಂದ್ರಗೌಡ ಶಂಕರಗೌಡ ಪಾಟೀಲ್ ಅಂತೇಳಿ, ಕಲಘಟಗಿ ತಾಲೂಕು ಪಂಚಾಯತಿ ಮಾಜಿ ಉಪಾಧ್ಯಕ್ಷರು.
ಸರ್, ಇವಾಗ ಎಂ ಪಿ ಎಲೆಕ್ಷನ್ಸ್ ಬರ್ತಾ ಇದೆ, ಏನ್ ನಿಮ್ಮ ಅಭಿಪ್ರಾಯಗಳು?
ನಮ್ಮ ಅಭಿಪ್ರಾಯ ಅಂದ್ರೆ ದೇಶ ಅಭಿವೃದ್ಧಿ ಹೊಂದಬೇಕು, ದೇಶ ಯಾವತ್ತೂ ಸದಾ ಮುನ್ನಡಿಬೇಕು.
ಹಾ
ಅದಕ್ಕೀಗ ನರೇಂದ್ರ ಮೋದಿಯವರು ಅತಿ ಒಳ್ಳೊಳ್ಳೆ ಕ್ರಮಗಳನ್ನು ಹಾಕ್ಯಾರ. ಮತ್ತು ರಾಜ್ಯ ತುಂಬ ದೇಶ ತುಂಬ ಜೆ ಜಿ ಎಮ್ ಕಾರ್ಯಕ್ರಮ, ನೀರಿನ ಕಾರ್ಯಕ್ರಮ ಹಾಕ್ಕೊಂಡಾರ. ಅದಕ್ಕಾಗಿ ನಾವು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಅವರೇ ಆಯ್ಕೆ ಆಗ್ಬೇಕಂತ ನಮ್ಮದು ವಿನಂತಿ.
ಸರ್, ಇವಾಗ ಎಂ ಪಿ ಎಲೆಕ್ಷನ್ಸ್ ಯಾಕೆ ಬರುತ್ತೆ ನಮ್ಮ ವೀಕ್ಷಕರಿಗೆ ಹೇಳಿ.
ಎಂ ಪಿ ಎಲೆಕ್ಷನ್ ದೇಶದ ಅಭಿವೃದ್ಧಿಗೋಸ್ಕರ ಬರ್ತೈತಿ.
ಹಾ
ದೇಶ ಅಭಿವೃದ್ಧಿ ಮಾಡ್ಬೇಕಲ್ಲ, ಪಾರ್ಲಿಮೆಂಟ್ ನಡಿಬೇಕಲ್ಲ, ಆವಾಗ ದೇಶ ಅಭಿವೃದ್ಧಿ ಆಕೈತಿ.
ಹಾ ಹಾ
ಮತ್ತೆ ಒಂದು ಸರ್ ನಾನು ಹೇಳ್ತೇನೆ.
ಇರಿ ಇರಿ ಇರಿ. ಹೇಳಿ ಸರ್, ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಎಂ ಪಿ ಆಗಿದ್ರು, ಅವರ ಕೊಡುಗೆ ಏನು ಸರ್ ಕಲಘಟಗಿಗೆ?
ಹೌದು, ಇಲ್ಲಿ ಅನೇಕ ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡ್ಯಾರ. ಹುಬ್ಳಿ ಟು ಕಾರವಾರ ಇವೆಲ್ಲ ಅದ ರಾಷ್ಟ್ರೀಯ ಅಭಿವೃದ್ಧಿ ಯೋಜನೆಗಳನ್ನು ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡ್ಯಾರ. ಮತ್ತು ಸ್ಕೂಲ್ಸ್ ಎಲ್ಲ ಡೆವಲಪ್ಮೆಂಟ್ ಮಾಡ್ಯಾರ. ಅದಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರದ ಯೋಜನೆಗಳು ಏನದಾವು ಅವೆಲ್ಲ ಸಾಮಾನ್ಯ ಜನರಿಗೆ ತಲುಪುವಂಥ ಕಾರ್ಯಕ್ರಮ ಮಾಡ್ಯಾರ. ಮತ್ತು ಗ್ಯಾಸ್ ಇರಲಿ,
ಕೇಂದ್ರ ಸರ್ಕಾರದ ಯೋಜನೆಗಳು ಯಾವ್ಯಾವ ಸರ್, ಯಾವ ರೀತಿ ಬಡವರಿಗೆ ಹೆಲ್ಪ್ ಆಗಿದಾವೆ?
ಈಗ ನಿಮ್ಮ ನಿಮ್ಮ ಜೆ ಜಿ ಎಮ್ ಅಂತ ಬಂದೈತಿ, ನ್ಯಾಷ್ನಲ್ ಹೈವೇಗಳು ಬಂದಾವೆ, ಸೆಂಟ್ರಲ್ ಸ್ಕೂಲ್ಗಳು ಬಂದಾವೆ, ಮತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳು ಆಗ್ಯಾವು. ಹುಬ್ಳಿ ಧಾರವಾಡಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಗಳಾಗ್ಯಾವೆ. ಅದಕ್ಕಿನ್ನೂ ಅಭಿವೃದ್ಧಿ ಕಾಮಗಾರಿಗಳು ಸಾಕಷ್ಟು ಆಗ್ಯಾವೆ. ಅದಕ್ಕೆ ಅಭಿವೃದ್ಧಿ ಸಲುವಾಗಿ ಅವ್ರನ್ನ ಬೆಂಬಲಿಸ್ತೇವೆ ನಾವು.
ಹ್ಞೂ ಅಂದ್ರೆ ಸರ್, ಇವಾಗ ಕಾಮನ್ ಆಡಿಯನ್ಸ್ ಏನು ಹೇಳ್ತಾರೆ ಅಂದ್ರೆ ಬರೀ ಶಂಕುಸ್ಥಾಪನೆ ಅಷ್ಟೇ ಮಾಡಿಬಿಡ್ತಾರೆ, ಏನಾದ್ರು ಅಭಿವೃದ್ಧಿ ಕಾರ್ಯಕ್ರಮಗಳು ಪೂರ್ಣಗೊಳ್ಳಲ್ಲ ಅಂತೇಳಿ ಆಪಾದನೆ ಮಾಡ್ತಾರೆ.
ಅಲ್ಲ, ಇಲ್ಲಿ ಹೈವೇ ಇಲ್ಲಿ ಹೈವೇ ನಿಮ್ಮ ಕಣ್ಣೆದುರಿಗೆ ಐತಲ್ಲ ಇದು ಹೈವೇ.
ಹಾಂ
ಈಗ ಆಮೇಲೆ ಸಿ ಸಿ ಫೋರ್ ಲೈನ್ ಮಾಡ್ಯಾರ. ಹಿಂಗೆ ಮತ್ತು ಅನೇಕ ಅಭಿವೃದ್ಧಿ ಮಾಡತ್ತಾರಲ್ಲ, ಕಣ್ಣಿಗೆ ಕಾಣ್ತಾವೆ. ಅವ್ರನ್ನ ಕೇಳಿರಿ, ಕೇಂದ್ರ ಸಚಿವರು ಅಂಕಿ ಸಂಖ್ಯೆ ಉತ್ತರ ಕೊಡ್ತಾರೆ ನಿಮ್ಗೆ. ಅಭಿವೃದ್ಧಿ ಏನು ಮಾಡ್ಯಾರ ಅನ್ನೋದ್ರ ಬಗ್ಗೆ ಅವರೇ ಅದಕ್ಕೆ ಉತ್ತರ ಕೊಡ್ತಾರೆ.
ಇವಾಗ ಮುಂದೆ ಆರ್ ಸಿ ತರುವಂಥ ನಾಯಕರಿಂದ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಸರ್?
ಏನೋ ದೇಶ ಅಭಿವೃದ್ಧಿ ಮಾಡೋ ಮಾಡ್ತಾರೆ ಅನ್ನೋದು ಒಂದು ನಮ್ಮದು ಇದು, ಉಳಿದಿದ್ದೇನಿಲ್ಲ. ಅಭಿವೃದ್ಧಿ ಮಾಡಲಿ ಅನ್ನೋದು ಅಷ್ಟೇ, ನಮಗೇನು ಸ್ವಂತ ಏನು ಲಾಭ ಆಗಲಿ ಅಂತಿಲ್ಲಲ್ಲ. ದೇಶಕ್ಕೋಸ್ಕರ ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಬೆಂಬಲಿಸ್ತೀವಿ.
ಈ ಸತಿ ನಿಮ್ಮ ಮತ?
ನಮ್ಮ ಮತ ನಾವು ಈಗ ಮೋದಿಜಿ ಜೋಶಿ ಅವರಿಗೆ ಮತ ಹಾಕ್ತೀವಿ.
Thank you.
Thank you.
ಅಡುಗೆ ಮನೆ ರೀ.
ಈಶ್ವರಣ್ಣ, ಇವಾಗ ಎಂ ಪಿ ಎಲೆಕ್ಷನ್ಸ್ ಬರತೈತಿ,
ಹ್ಞೂ ರೀ. ಹಾಂ, ಹೇಳ್ರಿ ಹಾಂ ಹೇಳ್ರಿ.
ಯಾರನ್ನ ಗೆಲ್ಸ್ತೀರಿ ಹೇಳ್ಬಿಡ್ರಿ, ಯಾರನ್ನ ಗೆಲ್ಸ್ತೀರಿ?
ಹಾಂ, ನಮ್ಮ ತಾಲೂಕಿಗೆ ರೀ ಕಾಂಗ್ರೆಸ್ ಬರ್ಬೇಕ್ರಿ.
ಕಾಂಗ್ರೆಸ್.
ಕಾಂಗ್ರೆಸ್ ರೀ.
ಯಾಕೆ ಕಾಂಗ್ರೆಸ್?
ಹಾಂ, ಅಟ್ ಕೆಲಸ ಮಾಡ್ಯಾರ್ರಿ.
ಯಾಕೆ? ಏನ್ ಮಾಡ್ಯಾರ?
ಏನು ಮಾಡ್ಯಾರ ಅಂದ್ರೆ ನಾವ್ ಯಾಕೆ ಹೇಳ್ಬೇಕ್ರಿ? ಈಗ ಮಾಡಿದ ಕೆಲಸ ಎಲ್ಲರಿಗೂ ಗೊತ್ತೈತಿರೋದು.
ಹ್ಮ್
ನಮಗೆ ಕಾಂಗ್ರೆಸ್ ಬಂದ್ರೆ ಚಲೋ ಆಕತ್ರಿ.
ಹ್ಮ್
ನಾಲ್ಕು ಮಂದಿ ಬಡವ್ರಿಗೆ ಕಾಂಗ್ರೆಸ್ ಪಕ್ಷ ಬರ್ಬೇಕ್ರಿ, ಅದು ಆ ಚಲೋ ಆಕತ್ರಿ.
ಹಾ ಹಾ
ಬಿಜೆಪಿ ಅವ್ರು ಪ್ರಹ್ಲಾದ್ ಜೋಶಿ ಏನು ಮಾಡಿದಾರೆ ಅಮ್ಮ?
ಹ್ಮ್ ಏನ್ ಮಾಡ್ಯಾರ?
ಜಗದೀಶ್ ಶೆಟ್ಟರ್ ಏನು ಮಾಡಿದಾರೆ? ಜಗದೀಶ್ ಶೆಟ್ಟರ್ ಮಾಡಿದಾರೆ.
ಹಾ
ಬಂದ ಇಲ್ಲಿ ಕಾಂಗ್ರೆಸ್ ಹೋಗ್ತಾರೆ, ಮತ್ತೆ ಹೊಳ್ಳಿ ಬಿಜೆಪಿ ಹೋಗಿ ಬೆ ಇದು ಬೆಳಗಾವಿ ಟಿಕೆಟ್ ಕೊಟ್ರಿ.
ಹಾ ಹಾ ಯಾರ?
ಬೆಳಗಾವಿ ಸೋಲ್ತಾರ ಬೇಕಾರವ, ಪಕ್ಕ ಸೋಲ್ದ ಗ್ಯಾರಂಟಿ ರೀ ಜಗದೀಶ್ ಶೆಟ್ಟರ್. ಜಗದೀಶ್ ಶೆಟ್ಟರ್
ಅಲ್ಲ, ಈಗ ಜಗದೀ ಜಗದೀಶ್ ಶೆಟ್ಟರ್ ನಿಂತಿಲ್ಲ ಇಲ್ಲಿಗೆ, ನಿಮ್ಮ ಕ್ಷೇತ್ರಕ್ಕೆ ಪ್ರಹ್ಲಾದ್ ಜೋಶಿ ಅವ್ರು ನಿಂತಿದಾರ.
ಹಾ, ಇಲ್ಲಲ್ರಿ, ನಾವ್ ಹೇಳತ್ತಿದ್ರಿ ನಾ ಅದ್ ನಮ್ಗೆ ಬ್ಯಾಡ್ರಿ, ನಮ್ಗೆ ಪಕ್ಕ ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ ರೀ ನಾವು ಮಾಡುದು.
ಹಾ ಹೌದಾ?
ಹಾ,
ಹಾ, ಕಾಂಗ್ರೆಸ್ ಇಂದ ಏನೇನು ಬೆಳವಣಿಗೆ ಆಗ್ಬೇಕು ಈಗ?
ಆ ಏನ್ ಆಗೋದು ಆಕತ್ರಿ ಅದ.
ಹಾ,
ಈಗ ಬ್ಯಾಡ್ರಿ, ಇದು ಎಲೆಕ್ಷನ್ ಆಗಿ ನೋಡಕ್ ಬರ್ತೈತ್ರಿ ಸರ್ ಅದ.
ಹಾಗೆ ನೋಡೋಣ ಅಂತೀರಿ.
ಹಾ, ಆಗಿನ ನೋಡಕ್ ಬರ್ತೈತ್ರಿ ಅದ.
ಹಾ ಹಾ,
ಆತ್ರಿ, ಮುಗೀತ್ರಿ ನಮ್ದು ಅಷ್ಟೇ ರೀ, ಮುಗೀತು.
ಒಂದ್ಸತಿ ಭರ್ಜರಿಯಾಗಿ ಹೇಳ್ಬಿಡ್ರಿ, ನಿಮ್ಮ ಮತ ಯಾರಿಗೆ?
ಹಾ, ಕಾಂಗ್ರೆಸ್ ರೀ.
ಕಾಂಗ್ರೆಸ್ಗ?
ಹಾ, ಕಾಂಗ್ರೆಸ್ ರೀ ನಮ್ಮ ಮತ.
ಅಣ್ಣ ಮಾತಾಡ.
ಸರ್, ಈ ಸತಿ ಸಂತೋಷ್ ಲಾಡ್ ಅವರೇ ಬರ್ಬೇಕಂತ ಇದೆ. ಅದು ಸ್ವಲ್ಪ ಕಾಲಿನ ಬಿದ್ದು ಸ್ಕಾಲರ್ಶಿಪ್ ಅದು ಇಲ್ಲ, ಜಮಾ ಆಗ್ತಾ ಇಲ್ಲ. ಕಾಲೇಜ್ ಸಂತೋಷ್ ಲಾಡ್ ಅವ್ರಿಗೆ ನೋಡಿದ್ರೆ ಚಲೋ ಕೆಲಸ ಮಾಡ್ತಾರಂತ ಅವ್ರಿಗೆ ಆರ್ಸಿ ನಿಂತು ತಂದಿದ್ದೇವೆ. ನೋಡಿದ್ರೆ ಸ್ಕಾಲರ್ಶಿಪ್ ಎಲ್ಲ ಮಕ್ಕಳು ನಿಂತಿದ್ದಾವೆ. ಅದೊಂದು ಸ್ವಲ್ಪ ಬ್ಯಾಲೆನ್ಸ್ ಸ್ಟಾಪ್ ಇದೆ. ಅವ್ರಿಗೆ ಏನು ಹೇಳೋದಂದ್ರೆ, ಈ ಸತಿ ಬರ್ಬೇಕಂದ್ರೆ ಅದು ಮುದ್ ಅವ್ರ ಕೆಲಸ ಇದು ಮಾಡಲೇಬೇಕು. ಯಾಕಂದ್ರೆ ಹುಡುಗರು ಸ್ಕಾಲರ್ಶಿಪ್ ಎಷ್ಟೊಂದು ನಿಂತಿದ್ದಾವಲ್ಲ, ಅದೆಲ್ಲ ಮಕ್ಕಳಿಗೆ ಸರಿಯಾಗಿ ಮಾಡಿ ಅವ್ರಿಗೆ ಸ್ಕಾಲರ್ಶಿಪ್ ಬರ್ತಾ ಇದ್ದು ಎಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ ಅವರು. ಅದನ್ನು ಮಾಡಿದರೆ ಈ ಸತಿ ಕೆಲವೊಂದು ಬರ್ತಾರೆ, ಇಲ್ಲಾಂದ್ರೆ ಮಂದಿ ಮತ್ತೆ ನೋಡ್ಕೊಂಡ್ಬಿಡ್ತಾರೆ, ಈ ಸತಿ ಹಂಗೆ ಮಾಡ್ತಾ ಇದಾರಲ್ಲ, ಮತ್ತೆ ನೆಕ್ಸ್ಟ್ ಬರೋದಿಲ್ಲ.
ಈ ಸತಿ ಯಾರು ಪ್ರಧಾನಮಂತ್ರಿ ಆಗ್ಬೇಕಂತೀರಿ?
ಹಾಂ, ಕಾಂಗ್ರೆಸ್ ಕಾಂಗ್ರೆಸ್ ಆಗ್ಬೇಕಿತ್ತು ರೀ ಸರ್.
ಪ್ರಧಾನಮಂತ್ರಿ ಯಾರು ಆಗ್ಬೇಕು? ಪ್ರಧಾನಮಂತ್ರಿ ಯಾರು?
ಹ್ಞೂ, ಯಾರು? ರಾಹುಲ್ ಗಾಂಧಿ.
ಹಾ, ರಾಹುಲ್ ಗಾಂಧಿ ಅವರು. ಕಣ್ಣು ಹೊಡಿತೀರಿ ಯಾಕೆ? ರಾಹುಲ್ ಗಾಂಧಿ ಅವ್ರಿಗೆ ಕಣ್ಣು ಹೊಡಿತೀರಿ?
ಇಲ್ಲ ಇಲ್ಲ, ಅದೇ ಸರ್, ಅದೇ ಅಷ್ಟು ಪ್ರಾಬ್ಲಮ್ ಆಗಿದೆ.
ಹಾ, ಯಾಕೆ ರಾಹುಲ್ ಗಾಂಧಿ ಅವ್ರು ಯಾಕೆ ಪ್ರಧಾನಮಂತ್ರಿ ಆಗ್ಬೇಕು?
ಚಲೋ ಇದೆ ಇದು. ಸ್ವಲ್ಪ ಸ್ವಲ್ಪ ಕಡೆ ಏನಾರ ಅಡ್ಜಸ್ಟ್ ಆಗ್ತಾ ಇದೆ. ಬಡವ್ರಿಗೆ ಮಂದಿಗೆ ಎರಡು ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಬರ್ತಾ ಇದೆ.
ಹಾ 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 ಸರಿ, ಹಂಗಂದ್ರೆ ಈಗ ಇಲ್ಲಿ ಕಲಘಟಗಿ ಕ್ಷೇತ್ರದಿಂದ ಯಾರ್ಯಾರು ನಿಂತಿದಾರ?
ಅದೊಂದು ಸ್ವಲ್ಪ ಅನುಕೂಲ ಆಗಿದೆ ಅವ್ರು ಇದ್ದಾಗಿಂದ. ಯಾರು ನಿಂತಿದ್ದಾರೆ ಇನ್ನೂ ಮ ನೋಡಿಲ್ಲ ರೀ, ಇನ್ನೂ ಮಾಟ ಕೇಳಿಲ್ಲ.
ಕಾಂಗ್ರೆಸ್ ಇಂದ ಯಾರು ನಿಂತಿದಾರ?
ಯಾರು ನಿಲ್ತಾರ ಲಾಡಲ್ಲ.
ವಿನೋದ್ ಅಸೂಟಿ ಅವ್ರು ಅಂತ ನಿಂತಿದಾರ.
ಹಾಂ, ನೋಡೋಣ ಹಾಕೋಣ ಅಂತ.
ಹಾ, ಈ ಸತಿ ನಿಮ್ಮ ಮತ?
ಕಾಂಗ್ರೆಸ್ಸಿಗೆ ಹಾಕು.
Thank you. ನೋಡಿದರಲ್ಲ ವೀಕ್ಷಕರೇ, ಇದಾಗಿತ್ತು ಕಲಘಟಗಿ ಮತಕ್ಷೇತ್ರದ ಜನರ ಅಭಿಪ್ರಾಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.